ವೀಕ್ಷಕರೇ, Chetak TV ಗೆ ಸ್ವಾಗತ. ರಾಜ್ಯದಲ್ಲಿ ಈಗಾಗಲೇ ಎಸ್ ಎಲ್ ಸಿ ಫಲಿತಾಂಶ ಬಂದು ಎಲ್ಲೆಡೆ ಸದ್ದು ಮಾಡ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಚಿಕ್ಕೋಡಿ M K ಕವಟಗಿಮಠ ಸ್ಕೂಲ್ನ ವಿದ್ಯಾರ್ಥಿಯಾದಂಥ ಅಥರ್ವ ಗಾರ್ಗುಡೆ ಅವರು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹನ್ನೆರಡು ಅಂಕಗಳನ್ನು ತೆಗೆದುಕೊಂಡು ಶಾಲೆಗೆ ಪ್ರಥಮ ಸ್ಥಾನವನ್ನು ತೆಗೆದುಕೊಂಡಿದ್ದಾರೆ. ಬನ್ನಿ, ಅವರ ಒಂದು ವಿದ್ಯಾಭ್ಯಾಸ ಮತ್ತು ಸ್ಕೂಲ್ನ ಮ್ಯಾನೇಜ್ಮೆಂಟ್ ಯಾವ ಥರ ಇತ್ತು ಅಂತ ಅವ್ರನ್ನ ಕೇಳೋಣ. ಅಥರ್ವ ಗಾರ್ಗುಡೆ ಅವರೇ, ಈಗ ಸ್ಕೂಲಿಗೆ ನೀವು ಫಸ್ಟ್ ರ್ಯಾಂಕ್ ಬಂದಿದ್ದೀರ, ನಿಮ್ಮ ಇದು ಯಾವ ಥರ ಇದೆ ಅಂತ ಹೇಳಿ ಸರ್.
ನಾನು ದಿನಾಲೂ ಪ್ರತಿದಿನ ಬೆಳಗ್ಗೆ ಎದ್ದು ಸಂಜೆ ಲೇಟಾಗಿ ಮಲ್ಕೋತಿದ್ದೆ ಹಾಗೂ ಸಂಜೆ ಸಂಜೆ ಮಜ್ ರಾತ್ರಿ ಯಾವ ಗಣಿತ, ವಿಜ್ಞಾನ ಎಲ್ಲ ಹೆಚ್ಚು ಕಾನ್ಸಂಟ್ರೇಷನ್ ಮಾಡ್ತಿದ್ದೆ. ಮತ್ತು ಅರವತ್ತು ಬೆಳಿಗ್ಗೆ ಮುಂಜಾನೆ ಬೇಗನೆ ಎದ್ದು ಮೂರುವರೆ ನಾಲ್ಕು ಗಂಟೆಗೆಲ್ಲ ಎದ್ದು ಎಸ್ ಎಸ್ ಅಂದರೆ ಸಮಾಜ ವಿಜ್ಞಾನ ವಿಷಯದ ಕುರಿತು ಹೆಚ್ಚಾಗಿ ಓದ್ಕೊಳ್ತಿದ್ದೆ. ಇದರಿಂದ ಆ ಎಲ್ಲ ವಿಷಯಗಳಲ್ಲಿ ನನಗೆ ಹೆಚ್ಚು ಅಂಕ ಗಳಿಸಲು ನೆರವಾಯಿತು.
ಇವಾಗ ನಿಮ್ಮ ಸ್ಕೂಲಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಯಾವ ಥರ ನಿಮಗೆ ಪ್ರೋತ್ಸಾಹ ಇದೆ?
ಮನೆಯಲ್ಲಿ ಎಲ್ಲರೂ ನೀನು ಮಾಡಬೇಕು, ಮಾಡ್ತೀಯಾ ಅಂತ ವಿಶ್ವಾಸ ತುಂಬಿದರು ನನ್ನಲ್ಲಿ. ಹಾಗೂ ಶಾಲೆಯಲ್ಲೂ ಸಹ ಶಿಕ್ಷಕರ ಮಾರ್ಗದರ್ಶನದಿಂದ ಈ ಒಂದು ರೀತಿಯ ಸಾಧನೆ ಮಾಡಲು ನೆರವಾಯಿತು.
ಇವಾಗ ನಿಮ್ಮ ಮುಂದಿನ ಇದು ಯಾವ ಥರ ಇದೆ?
ಮುಂದೆ ನಾನು ಸೈನ್ಸ್ ಸೈಡ್ ಹೋಗ್ಬೇಕಂತ ಮಾಡಿದ್ದೀನಿ ಮತ್ತು ಮನೆಯಲ್ಲಿಗೂ ಸಹ ಅದೇ ಒಂದು ತೀರ್ಮಾನ ಆಗಿದೆ. ಹಾಗೂ.
ಫಲವಾಗಿ ಇವತ್ತು ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕನ್ನು ನಮ್ಮ ಸಹನಾ ಕಾಮಗೌಡ ಅನ್ನುವಂಥ ವಿದ್ಯಾರ್ಥಿ ಪಡ್ಕೊಂಡಿದ್ರು. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನವೀನ್ ಖಡ್ ಅನ್ನುವಂಥ ವಿದ್ಯಾರ್ಥಿನೂ ರಾಜ್ಯಕ್ಕೆ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ರು. ಈ ವರ್ಷನೂ ನಮಗೆ ಬಹಳ ದೊಡ್ಡ ಚಾಲೆಂಜಿಂಗ್ ಟಾಸ್ಕ್ ಅಂತ ಇತ್ತು. ಯಾಕಂತಂದ್ರೆ ಆ, ನಾವು ಸ ಕಳೆದ ಹದಿನೇಳು ವರ್ಷಗಳಿಂದ ನೂರಕ್ಕೆ ನೂರಷ್ಟು ಫಲಿತಾಂಶವನ್ನು ಕೊಡ್ತಾ ಬಂದಿದ್ವಿ. ಈ ವರ್ಷ ವಿಶೇಷವಾಗಿ ಎಲ್ಲ ಸಿ ಸಿ ಕ್ಯಾಮ್ರಾಗಳಾಯಿತು, ವೆಬ್ ಕಾಸ್ಟಿಂಗು, ಈ ಥರದ ಒಂದು ಕಂಗಾವಲಿನಲ್ಲಿ ಏನಪ್ಪಾ ಅಂತಂದ್ರೆ ಪರೀಕ್ಷೆಗಳು ನಡೆಸ್ತಾ ಇರೋದ್ರಿಂದ ನಮ್ಮ ವಿದ್ಯಾರ್ಥಿಗಳನ್ನ ಇನ್ನಷ್ಟು ನಾವು ರೆಡಿ ಮಾಡಬೇಕಾದಂಥ ಒಂದು ಜವಾಬ್ದಾರಿ ನಮ್ಮ ಮೇಲಿತ್ತು. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಕೆಲವೊಂದಷ್ಟು ಕಾರ್ಯಕ್ರಮಗಳನ್ನ ನಮ್ಮ ಹೊಸದಾಗಿ ಈ ಸಲ ಇಂಟ್ರೊಡ್ಯೂಸ್ ಮಾಡ್ಕೊಂಡ್ವಿ. ಉದಾಹರಣೆ ಹೇಳಬೇಕು ಅಂತಂದ್ರೆ ವಿಡಿಯೋ ಪಾಠಗಳ ಮುಖಾಂತರ, ಪೆನಲ್ ಬೋರ್ಡ್ಗಳ ಮುಖಾಂತರ ಮಕ್ಕಳಿಗೆ ಕಠಿಣವಾದಂಥ ವಿಷಯಗಳನ್ನ ಸರಳವಾಗಿ ಅವರಿಗೆ ತಿಳಿಸಿಕೊಟ್ಟು ನೆನಪಿಟ್ಕೊಳ್ಳೋಕೆ ಈಸಿ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ವಿಡಿಯೋ ಲೆಸನ್ಗಳನ್ನ ಮಾಡಿದ್ವಿ. ಜೊತೆಗೆ ಏನಪ್ಪಾ ಅಂದ್ರೆ ಎಕ್ಸಾಮ್ಗಳು ಸಮೀಪಕ್ಕೆ ಬಂದಾಗ ಈ ನೈಟ್ ಕ್ಲಾಸ್ ಅಂತ ಪ್ಲಾನ್ ಮಾಡಿಕೊಂಡು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ನಾವು ಮಾಡ್ತಾ ಬರ್ತಾ ಇದ್ವಿ. ಈ ಸಲ ವಿಶೇಷವಾಗಿ ವಿದ್ಯಾರ್ಥಿನಿಯರಿಗೂ ಸಾಯಂಕಾಲ ಆರರಿಂದ ಒಂಬತ್ತು ಗಂಟೆವರೆಗೆ ಈ ನೈಟ್ ಕ್ಲಾಸನ್ನು ಮಾಡಿಕೊಂಡು ಒಂಬತ್ತು ಗಂಟೆಗೆ ವಿದ್ಯಾರ್ಥಿನಿಯರನ್ನ ಕಳಿಸ್ಕೊಡ್ತಿದ್ವಿ. ವಿದ್ಯಾರ್ಥಿಗಳನ್ನ ಸ್ಕೂಲ್ನಲ್ಲೇ ಇಟ್ಕೊಂಡು ಅದಕ್ಕೆ ನಮ್ಮ ಎಲ್ಲ ಪಾಲಕರು ಕೂಡ ಅಷ್ಟೇ ಸಹಕಾರವನ್ನು ಕೊಟ್ಟಿದ್ದಾರೆ. ಸೊ ಈ ಒಂದು ಕಾರಣಕ್ಕಾಗಿ ಇವತ್ತು ಚಿಕ್ಕೋಡಿಯಲ್ಲಿ ನಾವು ಫಸ್ಟ್ ರ್ಯಾಂಕನ್ನು ಪಡ್ಕೊಂಡಿದ್ದೀವಿ ಅನ್ನೋದಕ್ಕೆ ಕಾರಣ ಏನಂತಂದ್ರೆ ನಮ್ಮ ಮ್ಯಾನೇಜ್ಮೆಂಟ್ ಆಯಿತು, ಪಾಲಕರ ಒಂದು ಸಹಕಾರ ಆಯಿತು, ವಿದ್ಯಾರ್ಥಿಗಳ ಒಂದು ಸಪೋರ್ಟ್ ಆಯಿತು, ಇವೆಲ್ಲವೂ ಕೂಡಿ ಒಂದು ಒಳ್ಳೆಯ ಒಂದು ಫಲಿತಾಂಶವನ್ನು ಇವತ್ತು ನಾವು ಪಡ್ಕೊಂಡಿದ್ದೀವಿ ಸರ್. ಎಲ್ಲದಕ್ಕೂ ನಮಗೆ ಮಾರ್ಗದರ್ಶನ ಕೊಟ್ಟವರು, ನಮಗೆ ಗೈಡೆನ್ಸ್ ಮಾಡಿದವರು ನಮ್ಮ ಜಗದೀಶಣ್ಣ ಕವಟಗಿಮಠ ಹಾಗೂ ನಮ್ಮ ಆಡಳಿತಾಧಿಕಾರಿಗಳಾದಂಥ ಶ್ರೀ ಸಾಗರ್ ಬಿಸ್ಕೋಪ್ ಸರ್ ಅಂತೇಳಿ. ಇವರು ಒಂದು ಮಾರ್ಗದರ್ಶನ ಪ್ರತಿ ಕ್ಷಣಕ್ಕೂ ನಮಗಿತ್ತು. ಜೊತೆಗೆ ನಮ್ಮ ಸಿಬ್ಬಂದಿಯವರು ಅಷ್ಟೇ ಆಕ್ಟಿವ್ ಆಗಿ ಮಕ್ಕಳ ಮೇಲಿನ ವಿಶೇಷ ಕಾಳಜಿಯನ್ನು ತೋರಿಸಿ ನೈಟ್ ಕ್ಲಾಸ್ ಅಂತ ನಾವು ಮಾಡಿದಾಗ ಸುಮಾರು ಒಂದು ಒಂದರಿಂದ ಒಂದೂವರೆ ತಿಂಗಳು ಇದೇ ಸ್ಕೂಲ್ನಲ್ಲಿ ನಾವು ಮಕ್ಕಳೊಂದಿಗೆ ಕಾಲವನ್ನು ಕಳೆದೇವಿ. ಒಬ್ರು ಹೆಡ್ ಮಾಸ್ಟರ್ ಆಗಿ ನಾನು ಮತ್ತು ನಮ್ಮ ಜೊತೆ ಒಬ್ರು ಅಸಿಸ್ಟೆಂಟ್, ಡೈಲಿ ಒಬ್ರು ಸಬ್ಜೆಕ್ಟ್ ಟೀಚರ್ ಇರ್ತಿದ್ರು. ಅವ್ರ ಜೊತೆ ನಾನು ಇದ್ಕೊಂಡು ಮಕ್ಕಳಿಗೆ ಅಲ್ಲಿನೂ ಬೈಫರ್ಕೇಶನ್ ಮಾಡ್ಕೊಂಡಿದ್ವಿ. ಟಾಪರ್ಸ್ನ ಒಂದ್ ಕಡೆ, ಅವ್ರಿಗೆ ಬೇಕಾದಂತ ಹಳೆಯ ವಿದ್ಯಾರ್ಥಿಗಳ ಔಟ್ ಆಫ್ ಔಟ್ ಆದಂತ ಕ್ವಶನ್ ಪೇಪರ್ಗಳನ್ನ, ಆನ್ಸರ್ ಪೇಪರ್ಗಳನ್ನ ಅವ್ರಿಗೆ ತೋರಿಸೋದು, ಅವ್ರು ಯಾವ ರೀತಿ ಅಟೆಂಪ್ಟ್ ಮಾಡಿದ್ದಾರೆ, ನೀವು ಯಾವ ರೀತಿ ಮಾಡಬೇಕು, ನೀವು ಎಲ್ಲಿ ಹಿಂದ್ ಬೀಳ್ತಾ ಇದ್ದೀರಿ, ಇಂಥ ಅನೇಕ ಚರ್ಚೆಗಳನ್ನ ನಾವು ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಸಾಧ್ಯವಾದಷ್ಟು ಸ್ಕೋರ್ ಆಗ್ಲಿಕ್ಕೆ ನಮ್ಮ ಪ್ರಯತ್ನವನ್ನ ಮಾಡಿದ್ವಿ. ಅದರ ಫಲಶ್ರುತಿಯಾಗಿ ಇವತ್ತು ಚಿಕ್ಕೋಡಿಯಲ್ಲಿ ನಾವು ಫಸ್ಟ್ ರ್ಯಾಂಕ್ ಅನ್ನು ಪಡ್ಕೊಂಡಿದೀವಿ. ಮೇ ಬಿ ಡಿಸ್ಟಿಕ್ ರಿಸಲ್ಟ್ ಬಂದ್ರೆ ಡಿಸ್ಟಿಕ್ ನಲ್ಲೇನೂ ನಾವು ಟಾಪ್ ತ್ರೀ ಒಳಗೆ ಇರ್ತೀವಿ ಅನ್ನುವಂಥದ್ದು ಒಂದು ನನ್ನ ಆಸೆ ಇದೆ. ಸೊ ಇದೇ ರೀತಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಕೂಡ ನಾವು ನಮ್ಮ ಪ್ರಯತ್ನವನ್ನ ಮಾಡ್ತಾ ಇರ್ತೀವಿ. ಆ, ದಯವಿಟ್ಟು ಪಾಲಕರು ನಮಗೆ ಸಹಾಯ ಸಹಕಾರವನ್ನು ಕೊಟ್ರೆ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿನ ಒಂದು ಫಲಿತಾಂಶವನ್ನ ನಾವು ಪಡಿತೀವಿ ಅಂತ ನಾನು ನಮ್ಮ ಮ್ಯಾನೇಜ್ಮೆಂಟ್ ಪರವಾಗಿ ನಾನು ತಮ್ಮಲ್ಲಿ ವಿನಂತಿಸ್ತೇನೆ. ಸರ್, ವಿಶೇಷವಾಗಿ ನಾವು ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ನಮ್ಮದೇ ಆದಂತ ಒಂದು ಇಪ್ಪತ್ತೈದು ಕಾರ್ಯಕ್ರಮಗಳನ್ನ ನಾವು ಪ್ರತಿ ವರ್ಷ ಮಾಡ್ಕೊಂತ ಬರ್ತಾ ಇದೀವಿ. ಅದರಲ್ಲಿ ಕೆಲವೊಂದು ವಿಶೇಷವಾದಂತ ಚಟುವಟಿಕೆಗಳಂತಂದ್ರೆ ಜೂನ್ ಫಸ್ಟ್ ಡೇ ಇಂದಾನೆ ಮುಂಜಾನೆ ಎಕ್ಸ್ಟ್ರಾ ಕ್ಲಾಸಸ್ ಆಯ್ತು, evening extra class, after school hours extra class ತಗೊಳ್ಳೋದು. ಆಮೇಲೆ ಮೊದಲೇ ನಾವು ವಿದ್ಯಾರ್ಥಿಗಳನ್ನ ಅವುಗಳ ಅವರ ಒಂದು ಕೆಪಾಸಿಟಿಗೆ ಅನುಗುಣವಾಗಿ ಗುಂಪನ್ನಾಗಿ ಕನ್ವರ್ಟ್ ಮಾಡ್ತಿದ್ವಿ. ಅಂತಂದ್ರೆ ಟಾಪರ್ಸ್ ಒಂಥರ, ಆಮೇಲೆ ಮೀಡಿಯಂ ಕ್ಲಾಸ್ ಇದ್ದಂತ ವಿದ್ಯಾರ್ಥಿಗಳು ಒಂದ್ ಕಡೆ, ಆ ತರ ಬೈಫರ್ಕೇಶನ್ ಮಾಡ್ಕೊಂಡು ಅವ್ರಿಗೆ ಯಾವ ರೀತಿಯಾದಂತ ಒಂದು ನಾಲೆಜ್ ಅನ್ನ ಕೊಡ್ಬೇಕನ್ನೋಂತಕ್ಕಂಥ ಪ್ಲಾನಿಂಗ್ ಮಾಡ್ಕೊಂಡು ಆ ತರ ನಮ್ಮ ಟೀಚರ್ಸ್ ವರ್ಕ್ ಮಾಡ್ತಿದ್ರು. ಅದಾದ ನಂತರ ಮಾರ್ನಿಂಗ್ ನಾಲ್ಕು ಗಂಟೆಗೆ ನಾವು ಕಾಲ್ ಮಾಡುವಂತದ್ದು ವ್ಯವಸ್ಥೆನ ಇಟ್ಕೊಂಡಿದ್ವಿ. ಮುಂಜಾನೆ ವಿದ್ಯಾರ್ಥಿಗಳನ್ನ ಬೇಗನೆ ಎಬ್ಬಿಸಿ ಅಭ್ಯಾಸವನ್ನ ಮಾಡ್ಲಿಕ್ಕೆ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕನ್ನೋ ಒಂದು ದೃಷ್ಟಿಯಿಂದ ನಾವು ಮುಂಜಾನೆ ನಾಲ್ಕು ಗಂಟೆಗೋ ನಾಲ್ಕೂವರೆಗೋ ಅವ್ರಿಗೆ ಕಾಲ್ ಮಾಡಿ ಎದ್ದಿದಾರಲ್ಲೋ, ಯಾವ ವಿಷಯ ಅಭ್ಯಾಸ ಮಾಡ್ತಾ ಇದ್ದಾರೆ, ಇದನ್ನು ಕೂಡ ನಾವು ಆ, ತೆಗೆದುಕೊಳ್ತಾ ಇದ್ವಿ. ಜೊತೆಗೆ ಏನಂತಂದ್ರೆ ಆ, ಈಗ ಕೆಲವೊಂದಷ್ಟು ವಿದ್ಯಾರ್ಥಿಗಳು ಕ್ವಶನ್ ಕೇಳಕ್ಕೆ ಹೆದರ್ಕೊಳ್ತಿರ್ತಾರೆ. ಸೊ ಅಂತ ವಿದ್ಯಾರ್ಥಿಗಳಿಗೆ ನಾವು ಕ್ಲಾಸ್ ರೂಮ್ ನಲ್ಲಿ ಕ್ವಶನ್ ಬಾಕ್ಸ್ ಅಂತ ಮಾಡಿಟ್ಟಿದ್ವಿ ಜೂನ್ ನಿಂದಾನೆ. ಸೊ ಯಾವುದೇ ವಿದ್ಯಾರ್ಥಿ ತನಗೆ ಹೆದರಿಕೆ ಇದ್ರೂ ಕೂಡ ಒಂದು ಕ್ವಶನ್ ಅನ್ನ ಬರೆದು ಆ ಒಂದು ಪ್ರಶ್ನೆ ಪ್ರಶ್ನೆಯಲ್ಲಿ ತನ್ನ ಹೆಸರನ್ನ ಬರೆಯೋದೇ ಬೇಡ, ತನಗೆ ಯಾವ ಕ್ವಶನ್ ಬಂದಿಲ್ಲ ಅದನ್ನ ಬರೆಯೋದು, ಆ ಬಾಕ್ಸ್ ಒಳಗೆ ಒಗೆಯೋದು. ಸೊ ಅದನ್ನ ನಾವು ವಾರಕ್ಕೆ ಒಂದ್ಸರಿ ಶನಿವಾರ ಒಂದಿನ ಏನ್ ಮಾಡ್ತಿದ್ವಿ ಅಂದ್ರೆ ಕ್ವಶನ್ ಗಳನ್ನ ಓಪನ್ ಮಾಡಿ ಆ ಕ್ವಶನ್ಗಳು ಯಾವ ಯಾವ ಸಬ್ಜೆಕ್ಟ್ ಸಂಬಂಧಪಟ್ಟಿದಾವ ಆ ಶಿಕ್ಷಕರಿಗೆ ಅದನ್ನ ತಲುಪಿಸಿ ಆ ಶಿಕ್ಷಕರು ಅದನ್ನ ಕ್ಲಾರಿಫಿಕೇಶನ್ ಮಾಡುವಂತ ಕೆಲಸವನ್ನು ಮಾಡ್ತಿದ್ರು ಸರ್.
ಆ, ಇವಾಗ ನಿಮ್ಗೆ ಸ್ಟಡಿ ಮಾಡಲಿಕ್ಕೆ ನಿಮ್ಮ ಸ್ಕೂಲ್ ವತಿಯಿಂದ ಯಾವ ಥರ ನಿಮ್ಗೆ ಹೆಲ್ಪ್ ಆಯಿತು, ಏನಂತ ಹೇಳ್ಬೋದು?
ನಮ್ಮ ಶಾಲೆಯಲ್ಲಿ ಪೆನಲ್ ಬೋರ್ಡ್, ಸ್ಮಾರ್ಟ್ ಬೋರ್ಡ್ ಬಳಕೆಯಿಂದ ನಮಗೆ ಒಂದು ಈ ಹೃದಯ, ವಿಸರ್ಜನಾಂಗ ಈ ಕಾನ್ಸೆಪ್ಟ್ ಕಾನ್ಸೆಪ್ಟೆಲ್ಲ ಚಿತ್ರದ ಮುಖೇನ ತೋರಿಸುವುದರಿಂದ ನಮಗೆ ಕಲೀಲಿಕ್ಕೆ ಹಾಗೂ ಸುಲಭವಾಗಿ ಅರ್ಥ ಅರ್ಥ ಮಾಡ್ಕೊಳ್ಳಿಕ್ಕೆ ನೆರವಾಗ್ತಿತ್ತು. ಮತ್ತು ನಮ್ಮ ಶಾಲೆಯಲ್ಲಿ ಅಚ್ಚುಕಟ್ಟಾದ ಆಟ ಪಾ ಆಟದೊಂದಿಗೂ ಪಾಠ ಸಹ ಸುಂದರವಾಗಿ ಹೇಳುವ ಕಾರಣ ನಾವು ಒಂದು ಈ ಮಟ್ಟಿಗೆ ಸ್ಕೋರ್ ಮಾಡಲು ಸಹಾಯವಾಯಿತು.
ಈಗ ಇಷ್ಟು ಸ್ಕೋರ್ ಬರ್ಬೋದಂತ ನೀವು ಊಹೆ ಮಾಡಿದ್ರೆ ಮೊದಲು, ಇದಕ್ಕಿಂತ ಮೊದಲು?
ಇತ್ತು, ಆದರೆ ಇನ್ನೊಂದು ಎರಡು ಮಾರ್ಕ್ಸ್ ಕಮ್ಮಿ ಬಂದಿದೆ. ಅದಕ್ಕೆ ನಂಗೆ ಸ್ವಲ್ಪ ಬೇಜಾರೈತಿ.
ಅಥರ್ವ ಅವರೇ, ನಿಮ್ಮ ನೆಚ್ಚಿನ ಶಿಕ್ಷಕರು ಯಾರು?
ನನ್ನ ನೆಚ್ಚಿನ ಶಿಕ್ಷಕರು ರುಗಡೆ ಸರ್ ಅವರು.
ಹ್ಮ್.
ಅವರು ವಿಜ್ಞಾನ ಮತ್ತು ಗಣಿತ ವಿಷಯದಲ್ಲಿ ಅಪಾರ ಪಾಂಡಿತ್ಯ ಹೊಂದಿದ್ದಾರೆ ಹಾಗೂ ಅವರ ಬೋಧನಾ ಶೈಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಸುಗಮವಾಗಿ ತಿಳಿಸು ತಿಳಿಯುತ್ತದೆ.
ಆ, ಇವಾಗ ನಿಮ್ಮ ನೆಚ್ಚಿನ ಇದು ಸಬ್ಜೆಕ್ಟ್ ಯಾವುದು?
ನಮ್ಮದು ಗಣಿತ ಮತ್ತು ವಿಜ್ಞಾನ.
ಗಣಿತ.